Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು ಬಾಳು ಬೆಳಗುಂದಿಯವರು ಈ ವೀಕ್ ಯಾವ ಸಾಂಗ್ ಹಾಡಿದ್ದಾರೆ ಸರಿಗಮಪದಲ್ಲಿ ಅಂತ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಅಂದರೆ ಕರ್ನಾಟಕದ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬ ನಡೀತಾ ಇದೆ. ಈ ವೀಕ್ ಸರಿಗಮಪದಲ್ಲಿ ಪುನೀತ್ ರಾಜ್ಕುಮಾರ್ ಅವರ 50ನೇ ಸಂಗೀತ ವೈಭವ ನಡೀತಾ ಇದೆ. ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ವೀಕ್ ಸರಿಗಮಪದಲ್ಲಿ ತುಂಬ ಗೆಸ್ಟ್ ಎಲ್ಲ ಬಂದಿದ್ದಾರೆ. ಯೋಗಿ ಅವರು ಬಂದಿರ್ತಾರಲ್ವ, ಯೋಗಿ ಅವರು ಒಂದು ಮಾತು ಹೇಳ್ತಾರೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತತೆ. ಆ ಮಾತು ಯಾವುದು ಅಂತಂದರೆ, ಒಳ್ಳೆಯ ಹೆಸರು ಮಾಡೋದು ತುಂಬ ಕಷ್ಟ ಸರ್, ಅದರಲ್ಲಿ ಈ ಅಪ್ಪು ಸರ್ ಒಬ್ಬರೇ ಸರ್ ಅಂತ ಹೇಳ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅದು ಅವ್ರು ಹೇಳಿರೋ ವರ್ಡ್ ಬಂದುಬಿಟ್ಟು. ಪುನೀತ್ ರಾಜ್ಕುಮಾರ್ ಸರ್ ಯಾರಿಗೆ ಇಷ್ಟ ಆಗೋದಿಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗೇ ಆಗ್ತಾರೆ. ಅದೇ ಥರ ಪುನೀತ್ ಸರ್ ಎಲ್ಲೂ ಹೋಗಿಲ್ಲ, ನಮ್ಮ ಹತ್ರನೇ ಇದ್ದಾರೆ ಅಂತ ಅನಿಸುತ್ತೆ. ಅವ್ರ ಸಾಂಗ್ಸು ಫಿಲಿಮ್ಸ್ ಎಲ್ಲ ನೋಡಿದರೆ ಪುನೀತ್ ಸರ್ ಎಲ್ಲೂ ಹೋಗಿಲ್ಲ, ಇದ್ದಾರೆ, ಸತ್ತೋಗಿಲ್ಲ, ಇದ್ದಾರೆ, ನಮ್ಮ ಹತ್ರನೇ ಇದ್ದಾರೆ ಅಂತಲೇ ಅನಿಸುತ್ತೆ. ಆ ಥರ ಫೀಲಿಂಗ್ ಆಗುತ್ತೆ. ಪುನೀತ್ ಸರ್ ಇನ್ನೂ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಾಳುಬೇಳಗುಂದಿ ಅವರು ಈ ವೀಕ್ ಯಾವ ಸಾಂಗ್ ಹಾಡಿದ್ದಾರೆ ಅಂತ ಅದನ್ನು ಹೇಳ್ತೀನಿ ಬನ್ನಿ. ಈ ವೀಕು ಶಿವಾನಿಯವರು ಹಾಗೆ ಬಾಳು ಬೆಳಗುಂದಿಯವರು ಇಬ್ಬರು ಸೇರಿಕೊಂಡು ಒಂದು ಸಾಂಗ್ ಹಾಡಿದ್ದಾರೆ. ಆ ಸಾಂಗು ಯಾವುದಪ್ಪ ಅಂತಂದರೆ, ಬಾಳು ಬೆಳಗುಂದಿಯವರು ಶಿವಾನಿಯವರು ಹಾಡಿರೋ ಸಾಂಗ್ ಇದೆ ಅಲ್ವಾ, ಅದ್ರ ಮೂವಿ ಹೆಸರು ಬಂದುಬಿಟ್ಟು ಹುಡುಗರು ಮೂವಿ ಇದೆ ಅಲ್ವಾ ಪುನೀತ್ ರಾಜ್ಕುಮಾರ್ ಅವ್ರದ್ದು, ಆ ಮೂವಿ ಸಾಂಗ್ ಹಾಡಿದ್ದಾರೆ ನೋಡಿ. ಡಿಪ್ಪರೆ ಡಿಪ್ಪಂಗ ಡಿಪ್ಪರೆ ಡಿಪ್ಪಂಗ ಸಾಂಗ್ ಇದೆ ಅಲ್ವಾ, ಬೋಲ್ಡ್ ಇರದ ಬಸ್ಸನ್ನು ಹತ್ತಿ ಬಂದ ಜೋಕರಿ, ಆ ಸಾಂಗನ್ನ ಬಾಳು ಬೆಳಗುಂದಿಯವರು ಶಿವಾನಿಯವರು ಹಾಡಿದ್ದಾರೆ. ಸಾಂಗ್ ಹಾಕ್ತೀನಿ ನೋಡಿ.
ನಾ ಬೋಲ್ಡ್ ಇರದ ಬಸ್ಸನು ಹತ್ತಿ ಬಂದ ಜೋಕರಿ, ನಾ ಇಲ್ಲಿ ಕಮಲ ಹಾಸನು ಸಿಗಲಿಲ್ಲ ಯಾಕರಿ, ಈ ಪೋಲಿ ರಾಣಿ ಜೇನನು ನೋಡಿ ನೀವು ನಾಚರಿ, ದೇವರ ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ, ಪಿಕ್ಚರು ಮುಗಿದ ಮೇಲೆ ಶ್ರೀವಲ್ಲಿ ಬರುವೆನು, ಕನಸಲ್ಲಿ ನಿಮ್ಮ ಕೆನ್ನೆ ಮುದ್ದಾಡಿ ಹೋಗುವೆನು, ಮಿಸ್ಟರ್ರು ಮಾಡುತ್ತಿರುವೆ I am sorry, ತೊಂದ್ರೆ ಇಲ್ಲ ಪಂಕಜ, ನಾವಿಮ್ಮೌರೇ ಪಂಕಜ. ಅಕ್ಕ ನಿನ್ನ ಮನೆಯಲ್ಲಿ ನಾಯಿಗೂ ಡ್ಯಾನ್ಸ್ ಬರುತ್ತಾ ಬರುತ್ತಾ, ನಿಮ್ಮೂರ ಟಮಟೆನ ಒಡಿಯೋಕೆ ಚಾನ್ಸ್ ಸಿಗುತ್ತಾ, ಕೇಳಬೇಡ ನನ್ನನ್ನು ಒಡಿ ಟಮಟೆಯನ್ನು, ನೆಲ ಡಂಕು ಇದ್ರೂನು ಕುಣಿತೀನಿ ನಾನು, ತಪ್ಪು ತಿಳಿ ಬೇಡ್ರಪ್ಪೋ ಬಿದ್ದರೆ ಮೈ ಮೇಲೆ, ತೊಂದ್ರೆ ಇಲ್ಲ ಪಂಕಜ, ನಾವಿಮ್ಮೌರೇ ಪಂಕಜ.
ಬಿಟ್ಟು ನೋಡು ಪಂಕಜ. ಡಿಪ್ಪರಿ ಡಿಪ್ಪಂಗ ಡಿಪ್ಪರಿ ಡಿಪ್ಪಂಗ ಡಿಪ್ಪರಿ ಡಿಪ್ಪಂಗ ಪಂಗು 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 ಡಿಪ್ಪರಿ ಡಿಪ್ಪಂಗ ಡಿಪ್ಪರಿ ಡಿಪ್ಪಂಗ ಡಿಪ್ಪರಿ ಡಿಪ್ಪಂಗ ಪಂಗು ಪಂಗು. ಬೋಲ್ಡು ಇರದ ಬಸ್ಸನು ಹತ್ತಿ ಬಂದ ಜೋಕರಿ, ನಾ ಇಲ್ಲಿ ಕಮಲ ಹಾಸನು ಸಿಗಲಿಲ್ಲ ಯಾಕರಿ? ಈ ಪೋಲಿ ರಾಣಿ ಜೇನನು ನೋಡಿ ನೀವು ನಾಚರಿ, ಆ ದೇವರ ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ. ಶೀಲಾಕಿ ಜಾವಾನಿ ಯೂಸ್ ಎಲ್ಲ ನೀನೆ ಶಕೀರಾ, ಶಕೀರಾ ನಂಬರ್ ಒನ್ ನೀನೇನೆ ಅನ್ನೋದು ನಮ್ಮ ವಿಚಾರ ವಿಚಾರ.
ಬಾಳು ಬೆಳಗುಂದಿಯವರು ಶಿವಾನಿಯವರು ಹಾಡಿರೋ ಸಾಂಗ್ ಇದೆ ನೋಡಿ. ಈ ವೀಕು ಸರಿಗಮಪದಲ್ಲಿ ಹಾಡಿರೋ ಸಾಂಗ್ ಇದೆ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಅದರಲ್ಲಿ ಶಿವಾನಿಯವರು ಶಿವನ ಭಕ್ತರು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಾಡ್ತಾರೆ. ಶಿವನ ಸಾಂಗನ್ನು ತುಂಬ ಚೆನ್ನಾಗಿ ಹಾಡ್ತಾರೆ. ಅದೇ ಥರ ಬಾಳು ಬೆಳಗುಂದಿಯವರು ಉತ್ತರ ಕರ್ನಾಟಕದವ್ರು ಆಗಿದ್ರೂ ಅವರೂ ಎಲ್ಲ ಸಾಂಗಿಗೆ ಯಾವ ರೀತಿ ಹಾಡಬೇಕು ಅನ್ನೋದನ್ನು ಎಲ್ಲ ಚೆನ್ನಾಗಿ ಹೇಳ್ಕೊಟ್ರೆ ಅವರೂ ಚೆನ್ನಾಗಿ ಹಾಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಈ ವೀಕೂ ಹಾಡಿದ್ದಾರೆ, ಲಾಸ್ಟ್ ವೀಕೂ ಚೆನ್ನಾಗಿ ಹಾಡಿದ್ದಾರೆ. ಈ ವೀಕ್ ಸರಿಗಮಪ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಯಾರೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಚೆನ್ನಾಗಿದೆ ಫ್ರೆಂಡ್ಸ್. ಅದೇ ಥರ ಪುನೀತ್ ರಾಜ್ಕುಮಾರ್ ಯಾರಿಗಿಷ್ಟ ಆಗೋದಿಲ್ಲ ಹೇಳಿ? ಪುನೀತ್ ರಾಜ್ಕುಮಾರ್ ಎಲ್ಲರಿಗೂ ಇಷ್ಟ ಆಗೇ ಆಗ್ತಾರೆ. ಅವ್ರ ಸಾಂಗ್ಸೂ ತುಂಬ ಚೆನ್ನಾಗಿದೆ, ಎಲ್ಲ ಥರ ಸಾಂಗ್ ಹಾಡ್ತಾರೆ ಅವರು. ಹಾಗೆ ಅವ್ರ ಸಮಾಧಿಗೆ ಹೋಗ್ಬಿಟ್ಟು ಎಲ್ಲರೂ ಪೂಜೆ ಎಲ್ಲ ಮಾಡಿಕೊಂಡು ಅವರು ಹುಟ್ಟುಹಬ್ಬನ ಸೆಲೆಬ್ರೇಷನ್ ಮಾಡ್ತಾರೆ ಈ ವೀಕು ಸರಿಗಮಪದಲ್ಲಿ. ಮಿಸ್ ಮಾಡದೆ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗದೆ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. ಹಿಂದಿನ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಬಾಳು ಬೆಳಗುಂದಿಯವರು ಶಿವಾನಿಯವರು ಯಾವ ಥರ ಸಾಂಗ್ ಹಾಡಿದ್ದಾರೆ. ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬ ಎಲ್ಲರೂ ಬಂದುಬಿಟ್ಟು ಎಷ್ಟು ಚೆನ್ನಾಗಿ ಆಚರಣೆ ಮಾಡಿದ್ದಾರೆ ಅಲ್ವಾ. ಪುನೀತ್ ರಾಜ್ಕುಮಾರ್ ಸರ್ ಇದ್ದಿದ್ದರೆ ಇನ್ನೂ ತುಂಬ ಅಂದರೆ ತುಂಬಾ ಖುಷಿ ಪಡ್ತಾಯಿದ್ರು. ಅದೇ ಥರ ಪುಟ್ಟ ಪುಟ್ಟ ಮಕ್ಕಳು ಸಮೇತಗೂ ಸಾಂಗ್ ಹಾಡಿದ್ದಾರೆ ಫ್ರೆಂಡ್ಸು. ಈ ವೀಕು ಎಷ್ಟು ಚೆನ್ನಾಗಿ ಹಾಡಿದ್ದಾರೆ ಅಂದರೆ ಪುಟ್ಟ ಪುಟ್ಟ ಮಕ್ಕಳು ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಾಡಿದ್ದಾರೆ ಪುನೀತ್ ರಾಜ್ಕುಮಾರ್ ಸಾಂಗು. ಅದೇ ಥರ ಗುರುಕಿರಣ್ ಸರನ್ನು ಬರ್ತಾರೆ, ಅವರೂ ಸಾಂಗ್ ಹಾಡ್ತಾರೆ. ಡ್ಯಾನ್ಸರ್ಸೂ ಬರ್ತಾರೆ, ಡ್ಯಾನ್ಸನ್ನು ಆಡ್ತಾರೆ. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಈ ವೀಕ್ ಮಾತ್ರ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿದೆ. ಬಾಳುಬೇಳಗುಂದಿ, ಉತ್ತರ ಕರ್ನಾಟಕದ ಬಾಳುಬೇಳಗುಂದಿ ಅವರೂ ಚೆನ್ನಾಗಿ ಹಾಡಿದ್ದಾರೆ. ಬಾಳುಬೇಳಗುಂದಿ ಎಲ್ಲರಿಗೂ ಇಷ್ಟ ಆಗೇ ಆಗ್ತಾರೆ. ಅದೇ ಥರ ನನಗೂ ಅವರು ಬಾಳುಬೇಳಗುಂದಿಯವರು ತುಂಬಾ ಇಷ್ಟ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾವ ರೀತಿ ಇತ್ತಂತ, ಬಾಳುಬೇಳಗುಂದಿ ಅವರು ಯಾವ ಸಾಂಗ್ ಹಾಡಿದ್ದಾರೆ, ಸರಿಗಮಪದಲ್ಲಿ ಯಾರೆಲ್ಲ ಬಂದಿದ್ದಾರೆ ಅಂತ ಹೇಳಿದ್ದೀನಿ ಅಲ್ವಾ. ಈ ವಿಡಿಯೋ ಇಷ್ಟ ಆಗಿದ್ದರೆ please like, share, comment, subscribe ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮಗಿನ್ನೂ ಯಾವ ಥರ ವೀಡಿಯೋಸ್ ಬೇಕು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. Thank you.
ಗೋಲ್ಡು ಗಿಡದ ಬಸ್ಸನು ಹತ್ತಿ ಬಂದ ಜೋಕರಿ, ನಾ ಇಲ್ಲಿ ಕಮಲ ಹಾಸನು ಸಿಗಲಿಲ್ಲ ಯಾಕರಿ? ಈ ಪೋಲಿ ರಾಣಿ ಜೈನನು ನೋಡಿ ನೀವು ನಾಚರಿ, ಆ ದೇವ ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ. ಪಿಕ್ಚರ್ ಮುಗಿದ ಮೇಲೆ ಶ್ರೀವಲ್ಲಿ ಬರುವೆನು, ಕನಸಲ್ಲಿ ನಿಮ್ಮ ಕೆನ್ನೆ ಮುದ್ದಾಡಿ ಹೋಗುವೆನು. ಡಿಸ್ಟರ್ಬ್ ಮಾಡುತ್ತಿರುವೆ, I am sorry. ತೊಂದ್ರೆ ಇಲ್ಲ ಪಂಕಜ, ನಾವಿಮ್ಮೋರೆ ಪಂಕಜ. ಡಿಪ್ಪರ ಡಿಪ್ಪಂಗ ಡಿಪ್ಪರ ಡಿಪ್ಪಂಗ ಡಿಪ್ಪರ ಡಿಪ್ಪಂಗ ಡಪ್ ಪಂಗು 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 ಡಿಪ್ಪರ ಡಿಪ್ಪಂಗ ಡಿಪ್ಪರ ಡಿಪ್ಪಂಗ ಡಿಪ್ಪರ ಡಿಪ್ಪಂಗ ಪಂಗು ಪಂಗು ಪಂಗ ಲಾ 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 ಲಾ. We love you, Puneeth sir. We love you, Puneeth Rajkumar sir. ಈ ಸಾಂಗ್ ಬಂದ್ಬಿಟ್ಟು ಪುನೀತ್ ರಾಜ್ಕುಮಾರ್ ಸರ್ಗೆ ಡೆಡಿಕೇಟ್ ಮಾಡ್ತೀನಿ. We love you, sir. I miss you. ಮತ್ತೆ ಹುಟ್ಟಿ ಬನ್ನಿ sir.
Okay friends, thank you. ಹುಟ್ಟು ಹಬ್ಬದ ಹಾರ್ದಿಕ Puneeth Rajkumar sir. Thank you, thank you so much friends. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.